ಮತ್ತೆ ರಾಜ್ಯದಲ್ಲಿ ಪೊಲಿಟಿಕಲ್ ಗಿಮಿಕ್ ಶುರು ಆಗ್ತದೆ. DK Shivakumar ಊಟಕ್ಕೆ ಡಿನ್ನರ್ ಪಾರ್ಟಿ ಕರೆದ್ರು, ಯಾರು ಅಟೆಂಡ್ ಆಗಿಲ್ಲ, ಕೆಲವರೆಲ್ಲ ಗೈರಾಗಿದ್ದಾರೆ.
ಯಾರು ನೋಡಿ, ನಿಮ್ದೆಲ್ಲ ಮಾಧ್ಯಮದಾಗ ಸುಳ್ಳು ಸೃಷ್ಟಿ. ನಾ ಅಟೆಂಡ್ ಆಗಿದೆ, ಫೋಟೋ ನೋಡಿರಿ.
ಹೌದು.
ಸತೀಶ್ ಜಾರಕಿಹೊಳಿ ಅವರು ಅಟೆಂಡ್ ಆಗಿದ್ದಾರೆ, ಅವ್ರದ್ದು ಫೋಟೋ ತೆಗೆದು ನೋಡ್ರಿ. ರಾಜಣ್ಣ ಅಟೆಂಡ್ ಆಗಿದ್ದಾರೆ. ಪರಮೇಶ್ವರ್ ಅವರು ಒಬ್ರು ಯಾರೋ ತಿರ್ಕೊಂಡಿದ್ರು, ಅದರಲ್ಲಿ ಯಾರೋ ಒಬ್ಬರು ನಿಧನ ಹೊಂದಿದ್ರು, ಅದಕ್ಕೆ ಅವರಲ್ಲಿ ಹೋಗಿದ್ರು. ಸುಮ್ಮನೆ ಏನಾದ್ರು ಸೃಷ್ಟಿ ಮಾಡ್ತೀರಿ. ಸತೀಶ್ ಜಾರಕಿಹೊಳಿ ಇದ್ರಲ್ಲ, ತೆಗೆದು ತೆಗೆದು ನೋಡ್ರಿ.
ಅಲ್ಲ, ಇದ್ರಿ, ಇದ್ರಿ.
ಇದ್ರ ಇಲ್ಲ ಸತೀಶ್ ಮತ್ತೆ ಸತೀಶ್ ಜಾರಕಿಹೊಳಿ ಇಲ್ಲ, ರಾಜಣ್ಣ ಇಲ್ಲ.
ಅಲ್ಲ, ಇರ್ಲಾರ್ದವ್ರು ಸರ್ ಪರಮೇಶ್ವರ್.
ಪರಮೇಶ್ವರ್ ತಿರ್ಕೊಂಡು ಯಾಕೆ ಇವರು ಯಾರೋ ಒಬ್ರು ತಿರ್ಕೊಂಡಾಗ ಏನು ಮಾಡ್ತಾರ?
ಸಿಎಂ.
ಅವ್ರು ಯಾರೋ ಭಾಳ ಹತ್ತಿರದವ್ರು ಯಾರೋ ತಿರ್ಕೊಂಡಿದಾರ. ತಿರ್ಕೊಂಡಾಗ ನಾನು ತಿರ್ಕೊಂಡಿದ್ದಕ್ಕಿಂತ ಇದು ಇದು ಇಂಪಾರ್ಟೆಂಟ್ ಆಗ್ತದೆ ಅವಾಗ.
DKಶಿ ಸಾಥ್ ಕೊಟ್ಟಿದ್ದಾರೆ ಅಂತ ಸಿಎಂ ಹೇಳಿದ್ದಾರೆ.
ಹಾ?
ಡಿನ್ನರ್ ಪಾರ್ಟಿಲಿ DKಶಿ ಕೂಡ ಜೊತೆಗೂಡಿದ್ರು.
ಸಿದ್ದರಾಮಯ್ಯ ಬಂದಿದಾರಲ್ಲ, ಏನೇನು ಬೇಕು ನಿಮಗೆ?
ಅಲ್ಲ, ಉಳಿದವ್ರು ಅವ್ರಿಗೆ ಬೆಂಬಲಿತ ಜಿ ಪರಮೇಶ್ವರ್.
ಯಾರು ಇಲ್ಲ, ಒಬ್ಬರೇ ಬಂದಿಲ್ಲ. ಪರಮೇಶ್ವರ್ ಒಬ್ಬರು ಬಿಟ್ಟರೆ ರಾಜಣ್ಣ ಬಂದಿದ್ರು.
ಆಂತರಿಕ ಬೇಗುದಿ ಇದೆ ಅನ್ನುವಂಥದ್ದು.
ಯಾವ್ದು?
ಹೊರಗಡೆ ನೋಡಿ.
ಇದ್ರ ಮೇಲೆ ಗೊತ್ತಾಯ್ತಲ್ಲ ನಿಮ್ಗೆ? ಸಿದ್ದರಾಮಯ್ಯ ಅವರು ಅಟೆಂಡ್ ಆಗಿದ್ದಾರೆ, MB Patil attend ಆಗಿದ್ದಾರೆ, ಸತೀಶ್ ಜಾರಕಿಹೊಳಿ ಇದ್ದಾರೆ.
ಬೇಗುದಿಲ್ಲ ಸರ್.
ಇವರು ನಮ್ಮ ರಾಜಣ್ಣ ಅಟೆಂಡ್ ಆಗಿದ್ದಾರೆ. ಎಕ್ಸೆಪ್ಟ್ ಪರಮೇಶ್ವರ್ ಅವರು ನಿನ್ನೆನೂ ಕೂಡ ಹೇಳಿದ್ರು, ಯಾರೋ ಒಬ್ಬರು ತಿರ್ಕೊಂಡಿದ್ರು, ಭಾಳ ಇಂಪಾರ್ಟೆಂಟ್ ಇತ್ತು ತಿರ್ಕೊಂಡವರು, ಹೀಗಾಗಿ ಅಲ್ಲಿ ಹೋಗ್ಬೇಕಾಯ್ತು ಅಂತ ಹೇಳಿ. ನನಗೆ ಯಾರು ಭಾಳ ಇಂಪಾರ್ಟೆಂಟ್ ಯಾರು ತಿರ್ಕೊಂಡ್ರು ನಾನು ಹೋಗಿರ್ತಿರ್ಲಿಲ್ಲ.
ಕಾಂಗ್ರೆಸ್ ಅಲ್ಲಿ ಯಾವುದೇ ಬೇಗುದು ಇಲ್ಲ, ಚೆನ್ನಾಗಿದೆ.
ಯಾವುದು ಇಲ್ಲ, ಎಲ್ಲರೂ ಆರಾಮದಾರ.